ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಸಿದ್ದಪ್ಪ, ಟ್ಯೂಷನ್ ಟೈಮ್ ಆಯ್ತು, ತಯಾರಾಗಲ್ಲ.
ಏ ಸಣ್ಣವ, ನಾ ಬರಲ್ಲ, ಟೀಚರ್ ಅಭಿಷೇಕ್ ನನಗ ಸುಮ್ಮನೆ.
ಸಿದ್ದಪ್ಪನ ಟ್ಯೂಷನ್ ಹೋತಿ ನೋಡ, ಅಪ್ಪ ಅಂದ್ರ ಮೆಟ್ಲೆ ಹೊಡಿತಾನ.
ಏ ಸಣ್ಣವ, ಬರದ ಆಗುದಿಲ್ಲ ನನಗ.
ಓದ್ತಿ ನೋಡ್ ಸಿದ್ದಪ್ಪ, ಅಪ್ಪ ಮೆಟ್ಲೆ ಹೊಡಿತಾನ. ಅದಕ್ಕ ಅಕ್ಕ ಹಚ್ಚಾರ ಏನ್ ರೊಕ್ಕ ಕೊಟ್ಟು? ಆ ರೊಕ್ಕ ಕೊಟ್ಟು ಮಕ್ಳು ಶಾಣೆ ಆಗತ್ತ. ರೊಕ್ಕ ಕೊಟ್ಟು ಹಚ್ಚಾರ, ನೀಲ್ ಬಿಟ್ಕೋತ ಹತ್ತಿ ಏನು?
ಮೊದ್ಲೇ ಹಸಿ ದಾಟ್ರದಿ ನಾವು.
ಮನ್ಯಾಗ ಕೂತ ಅಳ್ಕೋತ ಕುಂದಿರ್ತೇನ್ ಬರೇ? ಆ ಬಂದ್ ಓದಿತಾನ, ಓದಿಸ್ಕೋ, ಬರಬರೇ ಆಗ್ತದ.
ಬ್ಯಾಡ್ ಬ್ಯಾಡ್ ಅಂದ್ರು ಟ್ಯೂಷನ್ ಖರ್ಚು ಬಿಟ್ರು ನನಗ. ಅಲ್ಲಿ ಸೋರಿ ಆರ್ಡ್ರ್ ಮ್ಯಾಗಿ ಹೇಳ್ಬಿಟ್ಟಲ್ಲ, ನನಗ ಅಳು ಬರ್ಲಾಕತ್ತದ. ಟ್ಯೂಷನ್ದಾಗ ಯಾರ ಮ್ಯಾಗಿ ಓದಿಕ ಮೆತ್ತಗೆ ಹೊಡಿತಾರ. ಅಂಜಿಕೆ ನಾ ಕುಂದ್ರತ್ನಿ, ಇದು ಹೋದ್ರೆ ಒದರ್ತದ ನೋಡು. ಹೆಂಗ್ ಮಾಡ್ಲಿ? ನಮ್ಮ ಟ್ಯೂಷನ್ ಕಚ್ಚನ ಅದು ಈ ಸದ್ಯ ಬರ್ತಾನ. ಮನ್ಯಾಗಿದ್ರೆ ಈ ಸದ್ ಹೊಡಿತಾರ ನನಗ ಕಂಡ್ರ.
ನಾ ಓದ್ತೀನಿ ನೋಡ್ ಸಿದ್ದಪ್ಪ, ಅಪ್ಪ ಬಂದ್ ಓದಿತಾನ.
ಯಪ್ಪೋ, ನಮ್ಮ ಅಕ್ಕರ ವಾದ್ದು ನಮ್ಮ ಮನ್ಯಾನ ಮಂದಿ ನಮ್ಮ ಅಪ್ಪ ಹೇಳೇ ಬಿಡ್ತಾರ ಒಮ್ಮರೆ. ನನಗೆ ಒದಿಸೋದಂದ್ರೆ ಬಾಳ ಈಗ ಅವ್ರಿಗೆ, ನಮ್ಮ ಮನೆಯವ್ರಿಗೆ. ಹೆಂಗ್ ಮಾಡ್ಲಿಯಪ್ಪ, ಹೋಗೇ ಬಿಡ್ತೀನಿ ಸುಮ್ಮನೆ.
ಟ್ಯೂಷನ್ ಟೈಮ್ ಅಲ್ಲಿ ಬಡ ಬಡ ಹೋಗ್ಬೇಕು ಹೊರಮೇಲೆ. ಸಿದ್ದಪ್ಪನಿಗೆ ಕರಿಬೇಕು, ಅವನು ಬರ್ತಾನೆ ನಿಲ್ಲೋಣ. ಸಿದ್ದಪ್ಪ ದಿನ ಅಗುರ್ಕೆ ಹಂಗ ಅಳ್ಕೋತಿ ಕೂತಿರ್ತಾನ ಮನ್ಯಾಗ. ಏ ಸಿದ್ದು, ಟ್ಯೂಷನ್ಗೆ ಹೋಗಂಬಾರೋ, ಅಳ್ಬುರ್ಕೆ ಮನ್ಯಾಗ ಕೂತಿರ್ತಲ್ಲ, ಸೋರ್ ಹೊಡಿತಾರಲ್ಲಿ.
ನಡಿ ನಡಿ, ಏನಾಗದ ಆಗ್ಯಾವಲ್ಲಿ.
ಬಾರ ಮಾರ್ರೆ, ಎಟ್ ವಾರ ಮಾಡ್ತೀನ? ಹೊಡೆದ್ರು ಒಂದ್ ನಾಲ್ಕು ಕೆಟ್ಟ ಹೊಡಿತಾರ ಬಾ ಅಲ್ಲೇ. ಹೊಡಸ್ಕೋಬೇಕು, ಕಲಿಬೇಕಪ್ಪ, ಭಯಪಟ್ ಮಾಡ್ಬೇಕಪ್ಪ. ಅಳ್ಕೋತ್ ಕೂತ್ರ ಆತದೇನು? ನಡಿ.
ನಡೆ ನಡಿ.
ಬರೇ ಗೋಟಿನೇ ಆಗ್ತಿಯಲ್ಲ.
ನಮ್ಮ ಅಪ್ಪ ಬಂದು ಒದಿತಾನಂತ ಅದಕ್ಕ ಹೊಂಟಿನ ಎಲ್ಲೇನ.
ಹ್ಞೂ, ನಡಿ ನಡಿ, ಏನ್ ಆಗ್ಯದ ಅಲ್ಲಿ ಹೋಗ ಮತ್ತ.
ರಗಡ ಪ್ರಚಾರ ಮಾಡಿ ಬಂದೀವಿ, ಹುಡುಗರು ನಾಲ್ಕೈದೇ ಹುಡುಗರು ಬರಕತ್ತಾವ ಟ್ಯೂಷನ್ಕ. ಮಾರ್ಚ್ ತಿರುಗಿ ಏಪ್ರಿಲ್ ಮುಗಿಲಾಕ ಬತ್ತಪ್ಪ, ಹುಡುಗರೇ ತೊಡೆ ಬರಾಕತ್ತಾವ. ಏನ್ ಮಾಡೋದು, ಬ್ಯಾಸಿಗೆ ಸೂಟಿದೇನ ಅಂತಾರಲ್ಲ, ಕೋಚಿಂಗ್ ಕ್ಲಾಸ್ ಮಾಡ್ಬೇಕಂತ ನಾವು ಮಾಡಿದ್ವಿ, ಹುಡುಗರು ಕಡಿಮೆನೇ ಬರಾಕತ್ಬಿಟ್ಟವು. ಬರ್ಲಿ, ಎಸ್ ಬಂದ ಸರ್ ಬರ್ಲಿ, ನಡೀತು.
ಯವ್ವ, ನಿಮ್ ಸಿದ್ದು ಟ್ಯೂಷನ್ ಬರಕ್ ವಾಲ್ ಏನಾಗತ್ತಾನ? ಅಲ್ಲಿ ಬೇನ್ ಗಿಡದ ಮೇಲೆ ನಿಂತಾನ.
ವಲ್ಲನತನ ನಮ್ಮ ಅಪ್ಪ ಅಂದ ಬೇಸ್ನೆ ಓದಿಸ್ತೀನಿ.
ಹ್ಞೂ, ಅದು ಸೋನಿಗೆ ಇನ್ನೊಂದ್ಸತಿ ಟ್ಯೂಷನ್ ಕಾಲ್ ಅನ್ಬೇಡ ನೋಡು. ಸೋರ್ ಚಲೋ ಅದ, ದಿನ ನಾವ ಮಾಡಾಕತ್ತಾನ ಇದು ಟ್ಯೂಷನ್ ಬಿಡಾಕ. May I come in, sir?
ಕಮನಲ್ಲ ಕಮ್ಮಿನದು.
ಹಾ, ಸಾರಿ ಸಾರಿ, may come in, sir?
ಹಾ, ಬರ್ರಿಪ್ಪ, ಬರ್ರಿ ಬರ್ರಿ. ಎಲ್ಲ ಊಟ ಮಾಡ್ಕೊಂಡ್ ಬಂದಿರ?
ಹಾ ರೀ ಸರ್.
ಮತ್ ನಿನ್ನೆ ಹೇಳಿದ ಹೋಮ್ವರ್ಕ್ ಅದು ಮಾಡಿರಿಲ್ಲ?
ಹ್ಞೂ ರೀ.
ಯಾರ?
ಇವ್ರ ತಮ್ಮ ಬಾ ಅಂದ್ರೆ ಬರಾಕತ್ತಿಲ್ಲ ನೋಡ್ರಿ ಸರ್.
ಹೌದಲ್ಲ, ಹುಡುಗ ಬಂದಿಲ್ಲಲ್ಲ ಅವ?
ಬಡಿಬೇಕ್ರಿ, ಅವ್ನ ಹತ್ತಿ ಕೊಡ್ರಿ ದಿನ ಟ್ಯೂಷನ್ ಬಾ ಅಂದ್ರ ಆಡ್ಕೋತ ಕುಂದಿರ್ತಾನ್ರಿ ಮನ್ಯಾಗ.
ಏ ಹೆಂಗೋ ಅವ್ರ ಅಪ್ಪ ಇದ್ರ ಟ್ಯೂಷನ್ ಹಚ್ಚನ ಕಲೀಲಿ ಹುಡುಗರು ಅಂತೇಳಿ ಹಿಂಗ್ ಮಾಡ್ತಾವ ಹುಡುಗರು.
ನಾವು ಕರೆದು ಬಂದೀವ್ರ, ಅಲ್ಲಿ ಬ್ಯಾಂಕ್ ಗಿಡದ ಮೇಲೆ ನಿಂತು ಬಿಟ್ಟಾನ್ರಿ.
ಬೇನ್ ಗಿಡದ ಬತ್ತಾಕ ನಿಂತಾನ ಕುರ್ಸಲೆ.
ಹ್ಞೂ ರೀ.
ಏನ್ ಮಾಡೋದಪ್ಪ, ನಮ್ದರ ಖರ್ಚಾಗ್ತೆ ಕಲಿಸ್ತೀವಿ. ಅವ್ರ ಇದ್ರ ಬಿಟ್ ಬಿಟ್ಟು ತಿರ್ಗಾಡಿದ್ರ ನಾವೇನ್ ಮಾಡ್ಬೇಕು? ಎರಡ್ರ ಬಗ್ಗೆ ಮಾಡ್ಕೊಂಡ್ ಬಂದಿಯಪ್ಪ ಅರ್ಮನ ಹೋಮ್ವರ್ಕ್?
ಹ್ಞೂ ರೀ, ಐತ್ರಿ.
ಮತ್ತ ಇವತ್ತು ಬಾಯ್ಪಟ್ ಮಾಡ್ಕೊಂಡ್ ಬಂದಿದ್ರ ಬರೋಬ್ರಿ ಅದ.
ಹ್ಞೂ ರೀ.
ಮತ್ ಇವತ್ ತಪ್ಪ ತಪ್ಪ ಓದ್ದೆ ಅಂದ್ರ ಬೇಸ್ನಾಗ ಹೊಡಿತ್ ನೋಡ್ ನಾ ಇವತ್ತ. ಏನು ನೀ ಬಾಯ್ಪಟ್ ಮಾಡಿ ಇಲ್ಲವಾ?
ಹ್ಞೂ ರೀ.
ಬಾಯ್ಪಟ್ ಮಾಡಿಯಾ? ಎಷ್ಟು ತಕ ಮಾಡಿ?
11 ರೀ.
11ರ ತಕ ಓದ್ತ್ಯಾ? ಚಲೋ ಐತಲ್ಲ. ಏ ನಿನ್ಗೆ ಎಟ್ಟ ಹೇಳಿದ್ದೆ?
ನನಗ್ರಿ 10 ಮಟ ಬರ್ತಾವ್ರಿ.
10ರ ಮಟ್ಟ ಓದಿ?
ಹ್ಞೂ ರೀ.
ಓದ್ಬೇಕು ಮತ್ತ ಲಾಸ್ಟಿಂದ 10ರ ದಾಟೆ ಓದಿದ್ರಲ್ಲ.
ಹ್ಞೂ ರೀ.
ಹಾ ಇದು ಅರ್ಮನ ABCD ಏಸ್ ಅದಾವಪ್ಪ?
ಹಾಂ ರೀ. ಇವ ನಮ್ಮರ ಯಾರ ಬಗ್ಗೆ ಕೇಳಿ ಇದು ABCD ಕೇಳಕತ್ತ. ABCD 4 ರೀ ಸರ್.
ನಾಲ್ಕಲ್ಲ 26.
ಯಾಕೆ ಹೊಡಿತೀಯ ನೀನ?
ಅರ್ಮನ ನೀ ಬಾಳ ಶಾಣೆ ಇದ್ದಂಗ ಅದಿ ಬಿಡಪ್ಪ. ABCD 4 ಅದಾವ. ದನ ಕಾಯಿ ಹೋಗು. ಮಾನ್ಯರ ಹೇಳಿನಿಲ್ಲ ABCD 4 ಅದಾವತ್ತ ಮಗ.
ಯಾವಾಗ ಹೇಳ್ರಿ? ಸುಳ್ಳು ಹತ್ತಿರಲ್ರಿ.
ಸುಳ್ಳು ಹೇಳಕತ್ನ ಯಾಕವ ಹೇಳಿನಿಲ್ಲ?
ಹ್ಞೂ ರೀ. ಆಕೆ ಆಕೆ ಮನೆ ಸಾಲಿಗೆ ಬಂದಿಲ್ರಿ.
ಮತ್ತ ಆ ಹುಡುಗಿ ಹೇಳಕತ್ತಿತ್ತಲ್ಲ 26 ಅಂತೇಳಿ. ಯಾಕೆ ಬಂದಿಲ್ಲಲೇ? ಬಿಡ್ಲೇನೋ ಒಂದು ಬಾಳ ಕಾರ್ಬಾರ್ ಕಿಸಿಲಾಕತ್ತಿಲ್ಲ ಮಗನೇ.
ಒಂದ್ ಹೊಸ ಅಂಕುರ್ಪಿ ತಗೊಳಕಾಗಿರನ್ರಿ.
ಹೇಳಿದ್ದಾಟ್ ಕೇಳ ಮಗನೇ, ಮತ್ ನಮಗೆ ಇದ್ರೊತ್ತು ಮಾತಾಡ್ತೇನು ಮಗನೇ.
ಆಯ್ತ್ರಿ.
ಇಲ್ಲಿ ಕೋಳಿ ಕುಂದ್ರಸ್ತೀನಿ ಗೊತ್ತೈತಿಲ್ಲ ನಂದು?
ಕೋಳಿ ಹೆಂಗ್ ಕೂತಿರ್ತಾರ್ರಿ?
ಕುಂದ್ರಸ್ತೀನಿ ನೋಡು ಈಗ.
ಬ್ಯಾಡ್ರಿ, ಆ ಸಿದ್ದು ಕರ್ಕೊಂಡ್ ಬರ್ಬೇಕಲ್ರಿ ಇನ್ನ.
ಸುಮ್ ಕುಂದ್ರ, ಅವ್ರು ಕರ್ಕೊಂಡ್ ಬರ್ಲಕ್ಕೇನ ಅವ್ರ ಮನೆಗೆ ಬಿಗ್ ತನ್ಕೊಂಟೇನು ಮಗನೇ.
ಟ್ಯೂಷನ್ ಕ್ಲಾಸ್ ಬಿಟ್ಟು ಎಲ್ಲ ಬಿಟ್ಟು ಅಲ್ಲಿ ಓಣ್ಯಾಗ ಅಡ್ಡಾಡ್ತೆ. ನಡಿ ನಡಿ ನಡಿ.
ಯಾಕೆ ಹೊಡಿತೀವಣ್ಣ, ಯಾಕೆ ಹೊಡಿತೀವಿ?
ಯಾಕೆ ಹೊಡಿತೈತಿ ಕೇಳ್ತ್ಯಾ? ನಡಿ ನೀ ಸೋರ್ ಮುಂದೆ ನೀನು ಇನ್ನೊಂದು ನಾಲ್ಕು ಓದಿಸ್ ನಡಿ. ಟ್ಯೂಷನ್ಗೆ ಹೋಗೋದು ಬಿಡ್ಕೆ ಹತ್ತಿಗೆ ಕರಿಯಾಕನ ಮನ್ಯಾಗ ಕೂತು ಅವ್ರ ಅಬ್ಬರ್ನ ತೆಕ್ಕಿ ಬಡ್ಕೋತಾನ. ಸರಿ, ಇವ್ನಿಗೆ ಒಟ್ಟ ಹೊರಗೆ ಬಿಡಬೇಡ್ರಿ.
ಇದು ಏನ್ರಿ ಆ ಹುಡುಗ ಹೊಟ್ಟೆ ಬರೋದೇ ಇಲ್ಲ. ಆಯ್ತಾಯ್ತ್ರಿ ಕುಂದ್ರಿ ಕುಂದ್ರಿ, ಕುರ್ಚಿ ಮ್ಯಾಗ ಕುಂದ್ರಿ.
ಆಯ್ತು ಸರ್, ಆಯ್ತು.
ಯಾಕಪ್ಪ ಇದು ಟ್ಯೂಷನ್ ಬರ್ಲಕ್ಕ ಏನಾಗ್ತದ?
ಮುಂಜಾನೆ ಕರ್ಯಾಕತ್ತೀನ್ರಿ, ಹೋಗ ನಿನ್ನ ಸುಳ ಮಗ ಅಂತ ಬೈದ್ ಹೋತನ್ರಿ.
ಆ ಹಡ್ಸಿಗಂಡ ಒಟ್ಟ ಹೊರಗೆ ಬಿಡಬೇಡ್ರಿ.
ಅಲ್ಲಲೇ ಅವ ಬರ್ಲಾಕತ್ತಿರ್ತಾನೆ. ಹಾ
ಆ ಹಡ್ಸಿಗಂಡ ಒಟ್ಟ ಹೊರಗೆ ಬಿಡಬೇಡ್ರಿ.
ಏನ್ ಮಾಡೋದ್ರಿ ಹುಡುಗರು ಬರೋದಲ್ರಿ. ತಂದೆ ತಾಯಿಗಳು ರೊಕ್ಕ ಕೊಟ್ಕರೆ ಕಲಿಸ್ತಿರ್ತಾರ ಶಾಣ್ಯಾರ ಅಲ್ಲಿ ಮಕ್ಳ ಅಂತೇಳಿ. ನೀವ್ ಇದ್ರು ನೋಡ್ರಿ ಅವೆಲ್ಲ ಇಂಥವ್ ಚಟಗಳು ಕಲ್ಕೋತ ಕೂತ್
ಗೋಟಿ ಆಡ್ತಾನ್ರಿ ಸೋರಿ ಅಲ್ರಿ.
ಅವ ಒಬ್ಬ ಅವ್ರ ಮುತ್ಯಾನ ಬತ್ತಾಕ ಹೋಗಾನ, ಅವ್ರ ಮುತ್ಯಾನು ತೆಕ್ಕಿ ಬಡ್ಕೋತಾನ್ರಿ.
ಬಿಡ್ತಾವ.
ಅವ್ರ ಅಪ್ಪನ ಬತ್ತಾಕ ಹೋಗಾನ, ಅವ್ರ ಅಪ್ಪನು ತೆಕ್ಕಿ ಬಡ್ಕೋತಾನ್ರಿ. ಒಬ್ಬನೇ ಮಗದನ ತೆಕ್ಕಿ ಅವ್ರ ಅಪ್ಪ ಹಬ್ಬನೇ ಮಾಡ್ಲಾತನ್ರಿ ಊರಿಗೆ.
ಹಂಗಾಕಾವ್ ನೋಡ್ರಿ ಒಬ್ಬ ಮಗ ಅಂತೇಳಿ ಹಬ್ಬ ಮಾಡ್ಲಾಕತ್ರಿ ಇಟ್ ಹಾಕಾವ್ರಿ ಇವು ಅಡ್ಮಿಟ್ ಆಗಿಬಿಡ್ತಾವ.
ಹಾ ರೀ.
ಕಲಿದಿಲ್ಲ ಮಾಡುದಿಲ್ಲ.
ಇವೇನ್ ಕಲ್ತಾವ್ರಿ?
ಇವಾಗ ಬ್ಯಾಗ್ ನೋಡ್ರಿ ಸೋರ್, ಈಗ ಹರ್ದ ಬಿಟ್ಟನ್ರಿ ಹಾಕೊಳ್ಳೋದು.
ಬ್ಯಾನ್ ನೋಡ್ರಿ, ಹರ್ದ ಬಿಟ್ಟಾನ್ರಿ. ಮಾನ್ಯನ ಕೊಡ್ಸ್ಯಾದ್ರಿ,
ಅದೇ ಅದೇ ಇವು ಕಲೀಲಾರ ಮನ್ಸಿಗ್ರಿ.
ಮಾನ್ಯನ ಕೊಡ್ಸ್ಯಾದ್ರಿ. ಅದ್ರೊಳಗ ಬುಕ್ಕರಿ ಅದಾವ ಇಲ್ಲ ಯಾರಿಗ್ ಗೊತ್ತ್ರಿ ಅವ ಬತ್ತಾಕ
ತಂದಿ ಇಲ್ಲ
ಹ್ಞೂ ತಂದೇನ್ರಿ, ಪೆನ್ ತಂದೀನಿ.
ಪ್ಯಾನ. ಸರಿ, ನನ್ ಕೆಲ್ಸ ಅದ್ರಿ, ನಾ ಹೋಗ್ತೀನ್ರಿ.
ಹೋಗಿರ ಕುಂದ್ರಬೇಕ್ರಿ.
ಹಾ ರೀ. ಅವ ಏನ್ರ ಲಿಗಾಡಿ ಮಾಡೋಣಂದ್ರ ಎದ್ ಹೊಂಟ್ನಂದ್ರ ನಾ ಫೋನ್ ಹಚ್ರಿ.
ಹಾ ಆಯ್ತು ಹೇಳ್ರಿ, ಹಸ್ತ ನಡ್ರಿ.
ಹಾ ಆಯ್ತು.
ಯಾಕ್ ನಿಂದ್ರಪ್ಪ ಸಿದ್ಧಾರ್ಥ?
ಹಾಂ ರೀ.
ಎರಡ್ರದ್ದು ಓದು, ಎರಡ್ರ ಮಗ್ಗಿ.
2 1 2, 2 3 6, 2 4 8, 2 5 10, 2 6 20, 2 7 2 8 36, 2 8 6 ಆತು. ನಾನು ನಿನ್ನೆ ಓದಿದೆ, ಇವತ್ತು ಯಾಕೆ ಬರ್ಲಾಗ್ಯಾವು? ಸರ್ ನೋಡಿಬಿಟ್ಟು ನಾನು ಮತ್ತೆ ಬಿಟ್ನು ಯಪ್ಪ ಎಲ್ಲ ಅದು.
ಸರಿ, ನಿನ್ನೆ ಹೋಮ್ವರ್ಕ್ ಮಾಡಕ್ ಬಾ ಅಂದ್ರೆ ಮೊಬೈಲ್ ನೋಡ್ಕೊಂಡ್ ಕೂತಾನ್ರಿ ಮನ್ಯಾಗ್ರಿ.
ಇಲ್ರಿ ಸರಿ.
ಏ ಆಟ ಹೆಂಗ್ ಹೋತಾರ ಎರಡ್ರ ಮಗಿ?
ಮತ್ತ ಹಂಗೆ ಓದ್ತಾರ.
ಸರಿ, ಮನ್ಯಾಗ ಏನು ಮಾಡಲ್ರಿ, ಒಬ್ಬ ಮಗ ಆತಾತ ಅಪ್ಪು ಮಾಡತ್ತಾರಿ.
ಹೌದಪ್ಪ.
ಒಬ್ಬ ಮಗ ಅಂತೇಳಿ ಅಪ್ಪೊಬ್ರು ಮಾಡಕತ್ತಾರವ ಅವ, ಅದಕ್ಕೆ ಹಿಂಗ್ ಮಾಡ್ಲಾಕತ್ತಾನವ. ಮನ್ಯಾಗ ಹೇಳ್ಬೇಕು ನಿಮ್ಮ ಅಪ್ಪ ನಿಮ್ಮ ಅವರ ಮುಂದ. ಅಲ್ಲಿ ಟ್ಯೂಷನ್ದಾಗ ಏನಾರ ಹೇಳಿರ್ತಾರ ಸರ್, ಬರೇ ತಪ್ಪ ತಪ್ಪು ಓದ್ತಾನ, ಮತ್ತಿದ್ರ ಬರೇ ಡಿಗಾಡ್ ಮಾಡ್ತಾನ, ಅವ್ರಿಗೆ ಹೊಡೆದ್ ಬರ್ತಾನ ಇವ್ರಿಗೆ ಹೊಡೆದ್ ಬರ್ತಾನ ಅಂತ ಹೇಳ್ಬೇಕು. ಹೊಡೆದ್ ಓದ್ತಾನ ಇಲ್ಲ ಇಲ್ಲಿ ಹುಡುಗರಿಗೆ, ಮತ್ ಹೇಳ್ಬೇಕು ಅದನ್ನ ಮನ್ಯಾಗ.
ಹ್ಞೂ ರೀ, ಮನ್ಯಾಗ ಹೇಳ್ತೀನ್ರಿ.
ಮತ್ ಹೇಳಿದ್ರೆ ಈಟ ಅಡ್ಮಿಟ್ ಅದನ ಇವ. ಏ ಯಾಕೋ ಹಂಗ್ಯಾಕ್ ಮಾಡ್ತಿ?
ಇಲ್ರಿ.
ನೀ ಕಲೀಲಾಕ್ ಬರ್ತಿ ಏನ್ ಇಲ್ಲಿ? ಎದಕ್ ಬರ್ತಿ?
ಕಲೀಲಾಕ್ ಬರ್ತೀನಿ.
ಮತ್ ಕಲೀಲಾಕ್ ಬಂದ್ ಪಾಟಿ ಚೀಲ ತಿತ್ತಿ ಏನ?
ಇಲ್ರಿ.
ಮತ್ತ ಹಂಗ್ಯಾಕ್ ಮಾಡಾಕತ್ತಿ ಅದ? ಇಡ ತೆಳಗ, ಇಡ ತೆಳಗಿಡ್ತೀಯ ಬಿಡ್ಲೆ ಒಂದು ಬ್ಯಾಂಡ್ ಎತ್ತತ್ ನೀ ಮಗನೇ ನೋಡಿಲ್ಲ ಈಗ.
ನಾಳೆ ಬರ್ತೀನಿ. ಐತಿ ನೋಡ್ರಿ.
ತಲೆಗೆ ಎಣ್ಣೆ ಹಚ್ಕೊಂಡಿಲ್ರಿ ಸರ್ ಮುಂಜಾನೆ.
ಬೆಂಡೆ ಎತ್ತತ್ನಿ ಒಬ್ಬೊಬ್ರಿಗೆ ಆಟಾಚಿ ಏನು ಬೆಂಡೆ ಎತ್ತತ್ನಿ. ಗೊತ್ತದಿಲ್ಲ ನಂದು.
ಏನ್ ಬೇಡ ಎತ್ತಾನೋ ಯಪ್ಪ ಇವ ನನಗ.
ಯಾರ ಬಗ್ಗೆ ಓದಮ್ಮ ನೀ?
ಹ್ಞೂ ರೀ.
ಅಲ್ಲೇ ಕೂತಲ್ಲೇ ಓದು, ಕೂತೇ ಓದು.
2 2 2 4 2 3 6 2 4 8 2 5 10 2 6 2 7 14 2 8 13 2 9 18 2 10 20.
ಯಪ್ಪ ಅಂತ ಗತಿ ಬಂತು ಯಪ್ಪನ. ಶಿವಪ್ಪ ಬ್ಯಾಡ ಬ್ಯಾಡ ಅಂದ್ರೆ ಹಚ್ಚಿದ ಇವ ಸೋರ್ ಬೆಂಡ್ ಎತ್ತಾನಂತ ಕಾಲೇಜ್ ಸಾಕತ್ತಾನ. ಕಡಿ ಕಡಿ ಮಾಡಿ ಸಾಯಿ ಹೊಡೆಯಕ್ ಕಾಣುತ್ತಾರಪ್ಪ ಇವ್ರು ಒಟ್ರು.
ಸೋರಿ ಏನ ಕುಟ್ಟು ಕುಟ್ಟು ಮಾಡಾಕತ್ತಾನ್ರಿ.
ಏ ಕುಟು ಕುಟು ಅದೇನ ಹಚ್ಚಬೇಡ ಮಗನ, ಒದಿತಿ ನೋಡ ಒಂದ್ ಹಿಂದ್ ಬಂದ ಕುಂಡಿಗೆ.
ಏನ ಶಿವಣ್ಣ ಏನ ಇದು ಟ್ಯೂಷನ್ ಹಚ್ಬಾರ್ದು ಏನೇನ ಅನ್ನಕತ್ತಾನ್ರಿ.
ಏ ನೀ ಯಾರ ಬಗ್ಗೆ ಇದು ಎಲ್ಲ ಬರ್ಕೊಂಡ್ ಬಂದಿಲ್ಲ ಹೋಮ್ವರ್ಕ್ ಹೇಳಿದ್ದು ಅದು?
ಹಾ ಆಯ್ತ್ರಿ, ಬರ್ದೇನ್ರಿ.
ಹಾ ತಂಬರ್ಸ ಏ ತೋರ್ಸಮ್ಮ ನಿಂದು ಹೋಮ್ವರ್ಕ್ ಹೇಳಿದ್ದು
ಸೋರಿ
ಎಲ್ಲ ಹೇಳಿದ್ದು ಕರೆಕ್ಟ್ ಮಾಡ್ಕೊಂಡ್ ಬಂದ್ಯಪ್ಪ. ಏನೋ ಹಿಂಗ್ಯಾಕ ಅಂಜಾಕತ್ತಿ? ಅವನಿಗೆ ಕುಂದ್ರಿಸಿ ಅವನಿಗೆ ಕುಂದ್ರಿಸ್ಯಾರ ನನಗ ಕುಂದ್ರಸ್ತಾರ ಅಂತ ತಿಳ್ಕೊಂಡೇನ? ಇಲ್ಲ, ಕರೆಕ್ಟ್ ಕರೆಕ್ಟ್ ಹೋಮ್ವರ್ಕ್ ಎಲ್ಲ ಕರೆಕ್ಟ್ ಮಾಡ್ಕೊಂಡ್ ಬಂದಿ. ಇದೇನ ಚೀಟಿ ಇಟ್ಕೊಂಡ್ ಬಂದಿಯಲ್ಲ?
ಇದು ಏನೂ ಇಲ್ರಿ, ನಮ್ಮ ಆಯಿ ಅಂಗಡಿ ಚೀಟಿ ರೀ ಬಾಕಿದ್ರಿ.
ಅಂಗಡಿ ಚೀಟಿ ಎಲ್ಲ ನಿನ್ ಬುಕ್ನಾಗ ಇಟ್ಕೋತೇನೋ ಹುಚ್ಚ, ಇಟ್ಕೋಬಾರ್ದಂಗೆಲ್ಲ.
ಹಾ ಆಯ್ತು ಸಾರಿ.
ಹಾ ಹಾ ರಿಸರ್ಚ್ ಹೋಗಿ ಬರ್ತೇನೆ.
ಹಾ ರೀ, ಹಾ ಜಲ್ದಿ ಬರ್ರಿ ಸರಿ.
ಏನೇ ಸೋರ್ ಮುಂದೆ ಹೇಳ್ತ್ಯಾ?
ಏ ಹೇಳ್ತೀನಿ ಒಳ್ಳೆ
ನೀವು ಹೊರ ಹೊರ ಬಾ, ನೀವು ಒದ್ದು ಕಳಿಸ್ತೀನಿ ಮನೆಗೆ.
ನಿನಗೆ ವಾದ ಕಳಿಸ್ತೀನಿ. ಸೋರ್ ಮುಂದೆ ಹೇಳ ಏನೋ ಬರ್ತಾರ ಬ್ಯಾಂಡ್ ತೊಂದಿ
ಅವ್ರು ಕೊಂಡಿ ಬಡಕ ಮುಳ್ಳು ಇಡ್ತೀನಿ ಲೇ.
ಮೂರ್ತಿ ಆ ಸೋರ್ ಇಲ್ಲಿ ಬಂದ್ರ ಹೇಳೇ ಬಿಡ್ತೀನಿ ಅವ್ರಿಗೆ. ಸೋರಿ ಅಲ್ಲಿ ಮೂರು ಇಟ್ಟೆ ನೋಡ್ರಿ ಸಿದ್ಧಾರ್ಥಂತೆ.
ಏ
ಏ ಹೊಡಿತೀನಿ ನೋಡು,
ಏ ಹೊಡಿತ್ ನೋಡು.
ಸೋರ್ ಮುಂದೆ ಹೇಳ್ತೀನ ಚಲೋ ಇಲ್ಲ.
ನಾನು ಸೋರ್ ಮುಂದೆ ಹೇಳ್ತೀನ, ನೀನು ಚಲೋ ಇಲ್ಲ. ಈ ಸಾದ ಕುರ್ಚಿ ಮ್ಯಾಗ ಇದು ಮುಳ್ಳಿಟ್ಟು ಹೋಗ್ತೀನಿ, ಟಾವೆಲ್ ಹಚ್ಚಿ ಹಚ್ಚಿಡ್ತೀನಿ. ಒಂದೇ ಹಾದ ಬ್ಯಾರಿನ ಆತದ ನೋಡು.
ಮಗನೇ ಅವ್ರು ಅಂದ್ರೆ ಏನ್ ತಿಳ್ಕೊಂಡೆ ಅಲ್ಲಿ ಅವ್ರ ಗುರುಗಳು.
ನನಗೆ ಹೊಡ್ಲಕ್ಕ ನನ್ನ ಬೆಂಡ ಎತ್ತಕ್ಕ.
ಮತ್ ನೀ ಹೋಮ್ವರ್ಕ್ ಮಾಡ್ಕೊಂಡ್ರ ನಾವು ಹೊಡಿತಾರೇನು?
ಲೇ, ನಿನ್ನೆ ಓದಿದ್ನಲ್ಲ, ಇವತ್ತು ಬರ್ಲಾಗ್ಯಾವು.
ನೀನೇ ಓದಿದ್ರು ನಿಮ್ಮ ಅಕ್ಕಗೆ ಹ್ಯಾಂಗ ಬಂದು?
ಆಕೆ ಈ ವರ್ಷ ನಾಲ್ಕನೇ ಅದ.
ಬ್ಯಾಗ್ನ್ಯಾಗ ತಂದಿ ಏನ್ಲೇ ಮುಳ್ಳ? ಏನು ಹೊಡ್ಸುವ ಮಗ ಅದಿಲ್ಲೇ ನೀವು ಉಳಿದಾರ ಉಳಿತೇನ ಮಗ? ಕುರ್ಚಿ ಮ್ಯಾಗ ಮುಳ್ಳು ಇಟ್ಟಿರ ಹೇಳೇ ಬಿಡ್ತೀನಿ ಮಗ ನಿನ್ನ ಸೋರ್ ಮುಂದೆ.
ಏ, ಬ್ಯಾರೇನೆ ಆಗ್ತದ ನೋಡಿ ನೀನು.
ನೀವು ಹೋಗಿ ಇಟ್ಟರೆ ಇಟ್ಟು ಸೋರ್ ಇಲ್ಲಿ ಬಂದ್ಬಿಟ್ಟು ಹೇಳೇ ಬಿಡ್ತೀನಿ ಮಗ ನಿನಗ. ಬ್ಯಾಗ್ ಇಲ್ಲೇ ಇಟ್ಕೊಂಡು ಸೋರ್ ಮಗ ಅಂತ ಹೇಳ್ತೀನಿ ನಿಂದ್ರು ನಿನ್ನ ಬ್ಯಾಗ್.
ಯಾಕೋ ಗಾಬ್ರಿಗಿಲ್ಲ?
ಸಿದ್ದು ಮುಳ್ಳಿಟ್ಟಾನ್ರಿ ಅಲ್ಲಿ.
ಯಪ್ಪೋ ಕುರ್ಸಾಲೆ ಏನೋ ಕುರ್ಸಾಲೆ ಅದ ನೋಡಿ, ಮುಳ್ಳು ಸಿಗ್ಬಿದ್ದವ್ರಲ್ಲಿ. ಯಪ್ಪ ಬಾರಲೆ ಮುಳ್ಳು ನಟ್ಟ ಬಿಟ್ಟಾವು ಯಪ್ಪ.
ನಿಮಗೆ ಹೇಳಕತ್ತೀನಿ, ನೀವು ಓಡ ಕುತ್ತೆ ಬಿಡ್ತೀನಿ.
ಏ ತ್ರಾಸಾಗತ್ತ, ತೆಗಿವಲೆ ತೆಗಿವಲೆ ಯಪ್ಪ.
ಅವ್ರ ಮನೆಗೆ ಹೋರಿ ಇವತ್ತು ಬಿಡ್ಬೇಡ್ರಿ ಸರ್.
ಕಿತ್ತದಿಲ್ಲ ಯಪ್ಪ.
ಹಾ ಕಿತ್ತೇರಿ. ಏ ಇನ್ನ ಇಲ್ಲಿ ಇಟ್ಟಿನ್ರಿ ನಿಂದ್ರಿ
ಏನ್ ಹುಡಾಳ ಹುಡುಗದ ಮರ. ಏ ಇಂಥ ಹುಡಾಳ ಹುಡುಗರು ಇರ್ತಾವ ಅನ್ನೋದು ಗೊತ್ತಿಲ್ಲ ಬಿಡು. ಮತ್ತೆ ಅಲ್ಲೇ ರಿಟರ್ನ್ ನೋಡ್ರಲೆ,
ನೋಡ್ರಿ. ಟೈಮ್ ಜಡಸ್ರಿ ಆ ಕಡೆ ಆ ಕಡೆ ಟೈಮ್.
ಆಗ ಜಾಡ್ಸುವ ಜಾಡ್ಸು. ಏ ಹೋಮ್ವರ್ಕ್ ಹೇಳ್ಬೇಡ್ರಿ ನನಗಂದ್ರೆ ಹೇಳೋದ್ ಬಿಡ್ತಿದ್ನಲ್ಲ ಹೋಮರ, ನನಗೇನ್ ಮಾಡ್ತಿತ್ತು
ಅವ್ರ ಅಪ್ಪಗೆ ಹೇಳ್ರಿ ಬೇಸು ಒದ್ದಿಕೊಂಡ್ರಿ.
ಅವ್ರ ಅಪ್ಪಗೆ. ಆ ಹುಡುಗ ಏನಪ್ಪ ಆಗಲೇ ಯಾರ ಕರ್ಕೊಂಡ್ ಬಂದಿದ್ರಲ್ಲ ಅವನಿಗೆ ಫೋನ್ ಹಚ್ತೀನಿ. ಕುಂದ್ರಲೆ ಕುಂದ್ರಿ ಕುಂದ್ರಿ, ತೆಳಗ್ ಕುಂದ್ರ.
ಹಾ ಕುಂದ್ರ ಹಚ್ರಿ.
ಅಲ್ಲಿ ಫೋನ್ ಇಟ್ಟಿ ನೋಡು ತೊಂಬ, ಅಲ್ಲಿ ಇಲ್ಲಿ ಟೇಬಲ್ ಮ್ಯಾಗ ಐತಿ ನೋಡು, ತಗೊಂಡ್ ಬಾ.
ಎಲ್ರಿ
ಅವ್ನು ಮಾಡ್ತಾನೆ ಅವನ ಬೇಸ್ನಾಗ ಓದಿತ್ನಿ ಇವತ್ತ.
ನಾ ಹಿಡ್ರಿ.
ಓ ಅಣ್ಣ ಬರ್ರಿ ಇಲ್ಲಿ, ನಿಮ್ ಹುಡುಗ ಏನ್ರಿ ಮುಳ್ಳು ಇಟ್ಟು ಹೋಗ್ಯಾನ ಕುರ್ಚಿ ಮ್ಯಾಗ, ನಾ ಅದ್ರ ಮ್ಯಾಗೆ ಬಂದ್ ಕೂತೀನಿ. ಏನ್ರಿ ಚಂದಾಗೆ ಜರ ಸಾಲಿ ಅದ್ ಕಲ್ತು ಶಾಣ್ಯರಾದ್ರ ಮುಂದ್ ಎಲ್ಲಾರ ಹಚ್ಕೋತಾರ, ನಾಲ್ಕ್ ಮಂದಿ ಕರ್ಕೊಂಡ್ ಕಿರಿಗೆ ಎಲ್ಲಾರ ಉದ್ಯೋಗರ ಹಚ್ತಾರ, ಏನ್ರ ಮಾಡ್ತಾರ. ಇಂಥವೆಲ್ಲ ಇಲ್ಲಿ ಕಿಲ್ಲಾಂಗಡಿತನ ಮಾಡಿದ್ರ ನಿಮ್ಗೆ ಹಾಕಿ ಒದಿತಾರ ಎಲ್ಲಿ ಹೋದಲ್ಲಿ.
ಮಾಡ್ಬಾರ್ದಲ್ಲೇ ಹಂಗ ಸರ್, ಗುರುಗಳಿದ್ದಂಗ ಅವ್ರು.
ಚಂದಾಗೆ ಕಲೀರೋಲೆ, ವಿದ್ಯೆ ಕಲಿತ್ರ ಯಾವನು ನಿಮ್ ಮುಂದೆ ಯಾರು ಇಲ್ಲ.
ಅವ್ರ ಅಪ್ಪ 5 ರೂಪಾಯಿ,
ಕಲ್ತಿದ್ ವಿದ್ಯೆ ಅಂತೂ ಯಾವನು ಕಸ್ಕೊಳಕ್ ಆಗಂಗಿಲ್ಲ. ಅದನ್ನ ತಿಳ್ಕೊ, ಅರಿವು ಇಟ್ಕೋ. ಮಾನ್ಗಡೆ ಹಡ್ಸಿಕೊಂಡ ವೈದ ಕಡೆ
ಅವ್ರ ಅಪ್ಪ 5 ರೂಪಾಯಿ ತಿನ್ನಾಕ ಕೊಟ್ಟಿದ್ರ ಅವಾಗ ಗೋಟೆ ಆಡ್ತಾನ್ರಿ ಅವ್ ತಗೊಂಡ್ರಿ.
ನೋಡ ಅಲ್ಲಿದಲ್ಲೇ ಅಲ್ಲಿ ಅವ್ರಿಬ್ರು ಅದಾರ. ನಿಮ್ಮ ಅಕ್ಕನೇ ಅದಾಳ ಇಲ್ಲ, ಹೆಂಗದ ನೋಡಕಿ, ಎಟ್ಟ ಶಾಣೆ ಅದ ಹುಡುಗಿ, ನಂಬರ್ 1 ಬರ್ತೈತಿ ಸಾಲಿಗೆ. ಅವ ಹುಡುಗ ನೋಡು, ಬರ್ಲಿಲ್ಲ ಬರುದಿಲ್ರಿ ಸರ್ ಅಂತ ಹೇಳ್ತಾನ. ನಿನ್ನಂಗ್ ಮಾಡ್ತಾನ
ನೀನು ಅದಿ.
ಏನ್ರ ಹೇಳ್ದ ಕೂಡಲೇ ಅವು ಹೇಳಿದ್ ಬರ್ಲಿಲ್ಲ ಅಂದ ಕೂಡಲೇ ಕುಂಡಿಗೆ ಬುಡಕ್ ಮುಳ್ಳಿ ಇಡುದು ಒದಿತೀನಿ. ಗೊತ್ತಿಲ್ಲ ಏನ ನಿನ್ಗ?
ಇನ್ನೊಂದ್ ಎರಡು ಓದಿರಿ ಅವನಿಗೆ.
ಏನ್ ಮಾಡುದ್ರಿ ನಾಳೆಂತ್ರ ಅವನಿಗೆ ಕಳ್ಸ್ಬೇಡ್ರಿ ಇಲ್ಲಿ, ನಮ್ ಕಲ್ಸೋದಾಗಂಗಿಲ್ಲ. ಇಂಥವೆಲ್ಲ ಮಾಡ್ಕೊಂಡ್ ಕೂತ್ರ ಹುಡುಗರು ಮುಂದ್ ನಮಗ ಅಸಹ್ಯ.
ಇಲ್ಲಿ ತೋರಿ ಪಾಪ ಸಣ್ಣ ಅವನ.
ಏನ್ ಸಣ್ಣ ಹೋದನ್ರಿ ಇವ, ಇದೇ ಬುದ್ಧಿ ಕಡಿತನ ಹೋಯ್ತಂದ್ರ ಇವ ಏನ್ ಅಕ್ಕನ ಅನ್ನೋದು ಗೊತ್ತೈತೇನ್ರಿ ಅವನಿಗೆ?
ಇಲ್ಲಿ ತೋರಿ ಕಳಿಸ್ತೀನಿ, ಹೇಳ್ತೀನಿ ರೀ ಅವ್ರ ಅಪ್ಪಗೆ ಹೇಳ್ತೀನಿ.
ದಯವಿಟ್ಟು ಇಲ್ಲಿ ತನಕ ವಿಡಿಯೋ ನೋಡ್ರಿ, ಯಾಕಂದ್ರ ಹುಡುಗರು ಈ ತರನು ಇರ್ತಾರ ಅನ್ನೋದು ತೋರಿಸಿವಿ ನಾವು ಅಷ್ಟೇ. ಯಾರು ಇದು ಅನ್ಯತೆ ಭಾವಿಸ್ಕೋಬೇಡ್ರಿ. ದಯವಿಟ್ಟು ಹಂಗೆ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರ. ಮತ್ತ.
ಮರಿ ಶೇರ್ ಮಾಡಿ ಯಾರು ಮರಿಬೇಡ್ರಿ.
ಲೈಕ್ ಮಾಡ್ರಿ.
ಗಟ್ಟಿ ಹೊಡ್ರಿ, ಯಾರು ಹೊಡಿಬೇಡ್ರಿ.